ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 8ನೇ ತರಗತಿಯ ಗಣಿತ ಅಧ್ಯಾಯ 9 ಕ್ಷೇತ್ರ ಗಣಿತ ಅಂತೇಳಿ ನಿಮ್ಮ ಪಾಠ ಇದೆ. ಈ ಪಾಠಕ್ಕೆ ಸಂಬಂಧಪಟ್ಟಂತ ಅಭ್ಯಾಸ ಪ್ರಶ್ನೆಗಳನ್ನ ನೀವು ಇಲ್ಲಿ ಆಲ್ರೆಡಿ ಹೊಸ ಪುಸ್ತಕ ಟೆಕ್ಸ್ಟ್ ಬುಕ್ ಒಳಗಡೆ ಬಿಡಿಸ್ತಾ ಇರ್ತಿರ್ತೀರಿ. ಅಭ್ಯಾಸ 9.1 ಈ ವಿಡಿಯೋನ ಎಂಡ್ ನೋಡ್ರಿ, ಕ್ವಶನ್ಸ್ಗಳನ್ನ ನಾನಿಲ್ಲಿ ಬಿಡಿಸ್ತಿರ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈಗಾಗಲೇ ನೆಕ್ಸ್ಟ್ 8ನೇ ಪಾಠನ ಬಿಡಿಸಿದ್ದೀನಿ. ನೆಕ್ಸ್ಟ್ ಘಾತಾಂಕಗಳು ಮತ್ತು ಘಾತ ಸೂಚಿಗಳನ್ನ ಆಲ್ರೆಡಿ ಬಿಡಿಸಿಬಿಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಇವತ್ತಿನ ಪಾಠ 9.1ನ ಯಾವ ಥರ ಕ್ವಶನ್ಸ್ಗಳಿದಾವೆ ಅಂತೇಳಿ ಬಿಡಿಸ್ಕೋತ ಬರ್ಬೇಕ್ರಿ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ. ಈ ಚಿತ್ರದ ಮೇಲೆ ಇಲ್ಲಿ ಕ್ವಶನ್ಸ್ನ ಕೇಳಿದಾನೆ. ಒಂದು ಮೇಜಿನ ಮೇಲ್ಭಾಗದ ಒಂದು ತ್ರಾಪಿಜ್ಯಾಕಾರದಲ್ಲಿದೆ. ಇದು ತ್ರಾಪಿಜ್ಯಾಕಾರದಲ್ಲಿ ನಮ್ಗೆ ಕಂಡು ಬರ್ತಾ ಇದೆ. ಅದರ ಸಮಾಂತರ ಬಾಹುಗಳ ಉದ್ದಗಳು 1 ಮೀಟರ್ ಮತ್ತು 1.2 ಮೀಟರ್ ಹಾಗೂ ಅವುಗಳ ನಡುವಣ ಲಂಬ ದೂರ 0.8, ಅಂದ್ರೆ ಲಂಬ ದೂರ 0.8 ಇದೆ ಅಂತ ಇದ್ದರೆ ಆ ತ್ರಾಪಿಜ್ಯದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಇದೊಂದು ತ್ರಾಪಿಜ್ಯ ನಮ್ಗೆ ಕಾಣಿಸ್ತಾ ಇದೆ. ಇದು ಏನಪ್ಪ ಅಂದ್ರೆ ಮೇಜಿನ ಮೇಲ್ಭಾಗದಲ್ಲಿ ಇದರ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ ಇಲ್ಲಿ ಅಪ್ಲೈನ್ ಕ್ಲಾಸಸ್ ಒಳಗಡೆ ನೀವು ಈ ಬುಕ್ಸ್ ಒಳಗಡೆ ನಿಮ್ಗೆ ನೀಟಾಗಿ ಕಾಣಿಸ್ತಿರ್ತತೆ. ಇದನ್ನ ಜೂಮ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಈ ಸೈಡ್ ಅಕ್ಷರಗಳು ಹೋಗೋದ್ರಿಂದ ಇದನ್ನ ನಾನು ಎಕ್ಸಸೈಸ್ ಒಳಗಡೆ ಬಿಡಿಸ್ತಿರ್ತಿರ್ತೀನಿ. ಇದೇ ಕೊಟ್ಟಂಥ ಸ್ಟೇಟ್ಮೆಂಟ್ಗಳನ್ನು ನಾನು ಇಲ್ಲಿ ಎಕ್ಸಸೈಸ್ದಲ್ಲಿ ಬರ್ಕೊಂಡಿರ್ತೀನಿ. ಹೊಳ್ಳಿ ಏನಿದೆ, ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದಾರೆ ಅವರು. ಹಾಗಾದ್ರೆ ನಾವು ಏನೇನ್ನ ಕಂಡು ಹಿಡ್ಕೋಬೇಕು ಅಥವಾ ಏನೇನ್ನ ಬರ್ಕೋಬೇಕು? ಅಲ್ಲಿ ಎ ಅಂತೇಳಿ ಒಂದು ಮೆನ್ಷನ್ ಮಾಡಿದ್ರು. ಎ is equal to 1 metre ಆಗಿದೆ ಅಂತ ಬರ್ಕೋತೀನಿ ನಾನು, ಹೌದಾ? ಎ ಇನ್ನು ಬ್ರೆಡ್ತ್ ಆಗಲ್ಲ ಎಷ್ಟಿದೆಯಪ್ಪ ಅಂದ್ರೆ 1.2 ಮೀಟರ್ ಏನಿದೆಯಪ್ಪ ಅಂದ್ರೆ ಅಲ್ಲಿ ವ್ಯಾಲ್ಯೂಗಳನ್ನ ಕೊಟ್ಟಿದ್ರು. ನೆಕ್ಸ್ಟ್ ಹೈಟ್ ಎಷ್ಟು ಕೊಟ್ಟಿದ್ರು ಅಲ್ಲಿ 0.8 ಮೀಟರ್ ಹೈಟ್ನ ಕೊಟ್ಟಿದ್ರು. ಹಾಗಾದ್ರೆ ವಿಸ್ತೀರ್ಣ ಕಂಡುಹಿಡೀರಿ, ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡೀರಪ್ಪ ಅಂದ್ರೆ ವಿಸ್ತೀರ್ಣ area is equal to height bracket B plus A divided by 2 ಆ ಬ್ರಾಕೆಟ್ ಕ್ಲೋಸ್ನ ನಾನು ಈ ಥರ ಸೂತ್ರ ಬರ್ಕೊಂಡಿದ್ದೀನಿ. ಒಳಗೊಮ್ಮೆ ಎ is equal to half ಅಂತೇಳಿ ಬರೀತಿರ್ತಾರೆ, ಹಾಫ್ ಇಂಟು ಎಚ್, ನೆಕ್ಸ್ಟ್ ಅಲ್ಲಿ ಬಿ ಪ್ಲಸ್ ಎ ಅಂತ ಅಷ್ಟೆಲ್ಲ ಬರೀತಿರ್ತಾರೆ. ಯಾವುದಾದ್ರೂ ಸೂತ್ರ ಬರ್ಕೊಡ್ರಿ, ಆ ಆನ್ಸರ್ ಮಾತ್ರ ಒಂದೇ ಬರ್ತದೆ. ನೀವು ಇದಕ್ಕೆ ಅಡ್ಜಸ್ಟ್ ಆಗಿ. Area is equal to height ಎಷ್ಟಿದೆ 0.8 ಇದೆ, ಎಚ್ ಇದ್ದಲ್ಲಿ 0.8ನ ಹಾಕ್ರಿ, ಬ್ರಾಕೆಟ್ ಬ್ರೆಡ್ತ್ ಬಿ ಅಂದರೆ ಎಷ್ಟಿದೆ 1.2 ಇದೆ, ಎ ಅಂದರೆ ಎಷ್ಟಿದೆ ನೋಡ್ರಿ ಒಂದಿದೆ, ಡಿವೈಡೆಡ್ ಬೈ 2. ಇನ್ನು 0.8 ಇದ್ದು ಅಷ್ಟೇ ಬಿಡ್ತೀನಿ. 1.2 ಪ್ಲಸ್ 1 ಅಂದರೆ ಪೂರ್ಣ ಸಂಖ್ಯೆ 1 1 2, 2.2 ಡಿವೈಡೆಡ್ ಬೈ 2 ಆಗ್ತದೆ, ಹೌದಾ? ಡಿವೈಡೆಡ್ ಬೈ 2. ಇನ್ನು ನೆಕ್ಸ್ಟ್ 0.8 ಇಂಟು 8ನ ಮಲ್ಟಿಪ್ಲಿಕೇಶನ್ಸ್ ಮಾಡಿ. ಇಲ್ಲಿ ಏನು ಇರ್ಲಿಕ್ಕಂದ್ರೆ ಏನಿರ್ತದೆ, ಗುಣಾಕಾರ ಇರ್ತದೆ. ಹಾಗಾದ್ರೆ 22 ಅಂತ ಕೊಡ್ರಿ, 22 ಎಂಟ್ಲೆ 176. ಇಲ್ಲೊಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಇಲ್ಲೊಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಹಾಗಾದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ 1.76 ಆಗ್ತದೆ. ಡಿವೈಡೆಡ್ ಬೈ ಏನಿದೆ 2 ಇದೆ, ಡಿವೈಡೆಡ್ ಬೈ 2. ಹಾಗಾದ್ರೆ 176ನ 2ರಿಂದ ಭಾಗಾಕಾರ ಮಾಡಿದಾಗ ಎಷ್ಟು ಬರ್ತದಪ್ಪ ಅಂದ್ರೆ ಭಾಗಾಕಾರ ಮಾಡ್ರಿ, 2 1 2, 2 ಎಂಟ್ಲೆ ಎಷ್ಟಪ್ಪ ಅಂದ್ರೆ 16, ಎರಡು ಎಂಟು 16, ಇಲ್ಲಿ 17 ಇದೆ, ಒಂದು ಬಿಟ್ಟಿರ್ತೇವೆ, ಮತ್ತೆ ಅದು 16 ಆಗ್ತದೆ, ಮತ್ತೆ ಎರಡು ಎಂಟ್ಲೆ 16. ಹಾಗಾದ್ರೆ ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇರೋದ್ರಿಂದ ನಾನು ಹಿಂದೆ ಏನೂ ಇರ್ಲಿಕ್ಕೆ ಜೀರೋ ಕೊಟ್ಬಿಡ್ತೀನಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಆಗ್ತದೆ. ಹಾಗಾದ್ರೆ 0.88 ಮೀಟರ್ ಸ್ಕ್ವೇರ್ ಅಂತ ಬರ್ದಿದ್ರಿ. ಸರ್ ವಿಸ್ತೀರ್ಣ ಕಂಡುಹಿಡಿಯಪ್ಪ ಅಂದ್ರೆ ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿಯಪ್ಪ ಅಂದ್ರೆ 0.88 ಮೀಟರ್ ಸ್ಕ್ವೇರ್ ಅಂತ ಹೇಳಿ ಬರೀರಿ. ಅಥವಾ ಇದನ್ನ ಚದರ್ ಮೀಟರ್ ಒಳಗಡೆ ಕನ್ನಡದ ಬರಿತಿದ್ರಪ್ಪ ಅಂದ್ರೆ ಚದರ್ ಮೀಟರ್ ಒಳಗಡೆ ಬರೀಬೇಕು. ಯಾಕೆ ಚದರ್ ಮೀಟರ್ದಾಗ ಬರೀಬೇಕಪ್ಪ ಅಂದ್ರೆ ವಿಸ್ತೀರ್ಣಗಳನ್ನ ಎಲ್ಲವೂ ಚದರ್ ಮೀಟರ್ ಒಳಗಡೆನೆ ನಾವು ಬರೀಬೇಕಾಗ್ತದೆ. ಹೀಗಾಗಿ 0.88 ಇದ್ರದ ಚದರ್ ಮೀಟರ್ ಇದರ ಆನ್ಸರ್ ಆಗ್ತದೆ. ಒಂದನೇ ಕ್ವಶನ್ಸ್ ಇದು. ನೆಕ್ಸ್ಟ್ ಎರಡನೇ ಕ್ವಶನ್ಸ್ನ ಏನು ಕೇಳಿದಾನೆ? ಒಂದು ತ್ರಾಪಿಜ್ಯದ ವಿಸ್ತೀರ್ಣ ಆಲ್ರೆಡಿ ಅವರೇ ಕೊಟ್ಟುಬಿಟ್ಟಾರ. ವಿಸ್ತೀರ್ಣ ಎಷ್ಟಪ್ಪ ಅಂದ್ರೆ 34 ಚದರ್ ಸೆಂಟಿಮೀಟರ್ ಇದೆ ಅಂತೇಳಿ, ಮತ್ತು ಅದರ ಸಮಾಂತರ ಬಾಹುಗಳಲ್ಲಿ ಒಂದರ ಉದ್ದ 10 ಸೆಂಟಿಮೀಟರ್ ಕೊಟ್ಟಾನ, ಅದರ ಎತ್ತರ 4 ಸೆಂಟಿಮೀಟರ್ ಕೊಟ್ಟಾನ. ಹಾಗಾದ್ರೆ ಅದರ ಎರಡನೇ ಸಮಾಂತರ ಬಾಹುವಿನ ಉದ್ದ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳಿದಾನೆ. ಹೌದಾ? ಇಲ್ಲಿ ಲೆಂತ್ನ ಕಂಡುಹಿಡಬೇಕು, ಉದ್ದ ಆಲ್ರೆಡಿ ವಿಸ್ತೀರ್ಣನ ಕೊಟ್ಟಾನ, ಒಂದು ಬಾಹುವಿನ ಉದ್ದನು ಕೊಟ್ಟಾನ. ಹಾಗಾದ್ರೆ ಇನ್ನೊಂದು ಬಾಹುನ ನಾವು ಕಂಡುಹಿಡಿಬೇಕಾಗ್ಯದ. ಹಾಗಾದ್ರೆ ಅದನ್ನ ಯಾವ ತರ ಬರ್ಕೊಳ್ಬೇಕು? ವಿಸ್ತೀರ್ಣ ಏರಿಯಾ is to ಎಷ್ಟು ಕೊಟ್ಟಿದ್ದ? ಏರಿಯಾ ಟೋಟಲ್ ಎಷ್ಟು ಕೊಟ್ಟಾನ? 34 ಚದರ್ ಸೆಂಟಿಮೀಟರ್ ಅಂತ ಕೊಟ್ಬಿಡ್ತಾನೆ. 34 ಚದರ್ ಸೆಂಟಿಮೀಟರ್ ಕೊಟ್ಟಾನಂದ್ರೆ ಏರಿಯಾ ಎ ಎಷ್ಟು ಕೊಟ್ಟಾನ? ಒಂದು ಬಾಹುವಿನ ಉದ್ದ ಎಷ್ಟು ಕೊಟ್ಟಾನ? 10 ಸೆಂಟಿಮೀಟರ್ ಕೊಟ್ಟಾನ. ಇನ್ನೊಂದು ಬಾಹು ನನಗೆ ಗೊತ್ತಿಲ್ಲ, ಅದು ನಾವು ಕಂಡು ಹಿಡಿಬೇಕಾಗ್ಯದ, ಅದು ಬಿ ಬ್ರೆಡ್ತ್. ಇನ್ನು ಎಚ್ ಎಷ್ಟು ಕೊಟ್ಟಾನ? 4 ಸೆಂಟಿಮೀಟರ್ ಹೈಟ್ ಇದೆ ಅಂತ ಕೊಟ್ಟಿದ್ದಾನೆ. ಇಷ್ಟು ಕೊಟ್ಟಾದ್ಮೇಲೆ ಸೂತ್ರ ಎಲ್ಲದಕ್ಕೂ ತ್ರಾಪಿಜ್ಯ ವಿಸ್ತೀರ್ಣ ಸೂತ್ರನ ಇದನ್ನೇ ಬರ್ಕೋರಿ. ಒಂದು ನೀವು ಬರೆದ್ರಪ್ಪ ಅಂದ್ರೆ ಎಲ್ಲದನ್ನು ಅದನ್ನೇ ಬರ್ಕೋತ ಹೋದ್ರಪ್ಪ ಅಂದ್ರೆ ಸೂತ್ರ ಪರ್ಫೆಕ್ಟ್ ಆಗ್ತದೆ. A is equal to H B plus A divided by 2, ಇಷ್ಟು ಹಾಕೊಂಬಿಟ್ರೆ ಸಾಕು. ಇನ್ನು ಏರಿಯಾ ಆಲ್ರೆಡಿ ಅವರೇ ಕೊಟ್ಟಿದ್ರು. ಏರಿಯಾ ಎಷ್ಟಪ್ಪ ಅಂದ್ರೆ 34 ಚದರ್ ಸೆಂಟಿಮೀಟರ್ ಅಂತೇಳಿ. Is equal to H ಇದ್ದಲ್ಲಿ ಎಷ್ಟು ಹಾಕ್ಬೇಕು? 4 ಹಾಕ್ಬೇಕು. B plus A divided by B ಅಂತ ಬಿ ಕಂಡುಹಿಡಿಯಾಗ್ತೇವೆ ನಾವು, ಬಿ ಅಷ್ಟೇ ಬರೀರಿ. ಎ ಎಷ್ಟು ಕೊಟ್ಟಿದ್ದಾನೆ ಇಲ್ಲಿ? ಎ ಎಷ್ಟು ಕೊಟ್ಟಿದ್ದಾನೆ? 10 ಸೆಂಟಿಮೀಟರ್ ಕೊಟ್ಟಿದ್ದಾನೆ. 10ನ ಆ್ಯಸ್ it ಈಸ್ನ ಬರೀರಿ, ಡಿವೈಡೆಡ್ ಬೈ 2. ಇಷ್ಟಾದ್ಮೇಲೆ ಏನು ಬರಿತೀನಿ ನೋಡ್ರಿ ನಾನೀಗ. ಇಷ್ಟಾದ್ಮೇಲೆ ಏನು ಚೇಂಜಸ್ನ ಮಾಡ್ತೀನಿ ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಇಲ್ಲಿ 34 is equal to 4 B plus 10 by 2 ಬರ್ದಿದ್ರಿ. ಈ ನೆಕ್ಸ್ಟ್ ನಾ ಏನು ಮಾಡ್ಬಿಡ್ತೀನಪ್ಪ ಅಂದ್ರೆ ಇದನ್ನ ಈ ಸೈಡ್ ತೊಗೊಂಡು ಹೋಗ್ತೀನಿ, ಇದನ್ನ ಈ ಸೈಡ್ ತೊಗೊಂಡು ಹೋಗ್ತೀನಿ, ಅಂದರೆ ಕ್ರಾಸ್ನ ಒಯ್ತಿರ್ತೀನಿ. ಹಾಗಾದ್ರೆ 4 B plus 10 divided by 2 next 30 is equal to 34 ಈ ಕಡೆ ಹೋಯ್ತು. ಹಾಗಾದ್ರೆ ಇದನ್ನ ಗುಣಿಸ್ತೀನಿ. ಇದನ್ನ ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ same 4 4 bracket B plus 10 bracket complete is equal to 34 ಇದೆ. ಈ ಡಿವೈಡೆಡ್ ಬೈ 2 ಈ ಸೈಡ್ ಹೋಯ್ತಪ್ಪ ಅಂದ್ರೆ ಏನಾಗ್ತದೆ? ಮಲ್ಟಿಪ್ಲಿಕೇಶನ್ಸ್ ಹಾಕದ, ಇಂಟು 2 ಆಯ್ತದು. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಈ 4ನ ಮತ್ತೆ ನಾನು ಈ ಸೈಡ್ ತೊಗೊಂಡು ಹೋಗ್ತೀನಿ. ಇಲ್ಲಿ ಬರೀ ಬಿ ಪ್ಲಸ್ 10 ಅಷ್ಟೇ ಇಟ್ಕೋತೀನಿ. Is equal to 34 into 2. ಈ 4 ಈ ಸೈಡ್ ಇದೆ, ಈ ಸೈಡ್ ಬತ್ತಪ್ಪ ಅಂದ್ರೆ ಭಾಗಾಕಾರ ಆಗ್ತದೆ. ಹಾಗಾದ್ರೆ ಎರಡು ಒಂದೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಒಂದೇ ಎರಡು, ಎರಡು ಹದಿನೇಳೇ 34. ಹಾಗಾದರೆ ಇಲ್ಲಿ 17 ಉಳಿತು. B plus 10 is equal to 17 ಆಯ್ತದು. ಹಾಂ, B plus 10 is equal to 17 ಆಯಿತು. ನನಗೆ ಏನು ಬೇಕಾಗಿತ್ತಲ್ಲಿ? ಬರೀ ಬಿ ಬೇಕಾಗ್ಯದ. ಬಿ ಬೇಕಾಗಿತ್ತಪ್ಪ ಅಂದ್ರೆ ಬಿ is equal to ಇಲ್ಲಿ ರೈಟ್ ಸೈಡಿಗೆ ಏನಿದೆ? 17 ಇದೆ, 17 ಅಷ್ಟೇ ಬರೀರಿ. ಲೆಫ್ಟ್ ಸೈಡಿಗೆ 10 ಇದೆ, ಪ್ಲಸ್ 10 ಇದೆ. ರೈಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಮೈನಸ್ 10 ಹಾಕದೆ. ಬಿ is equal to 17ರ 10 ಕಳೆದ್ರೆ 7 ಸೆಂಟಿಮೀಟರ್ ಆಗ್ತದೆ. ಹಾಗಾದರೆ ಇನ್ನೊಂದು ಬಾಹುವಿನ ಉದ್ದ, ಲೆಂತ್ ಎಷ್ಟಾಗ್ತದಪ್ಪ ಅಂದ್ರೆ 7 ಸೆಂಟಿಮೀಟರ್ ಆಗ್ತದೆ. ಇದು ಎರಡನೇ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 3. ತ್ರಾಪಿಜ್ಯಾಕಾರದಲ್ಲಿರುವ ABCDಯ ಒಂದು ಮೈದಾನವೊಂದಕ್ಕೆ ಹಾಕಿದ ಬೇಲಿಯ ಉದ್ದ 120 ಮೀಟರ್. ಟೋಟಲ್ ಆಗಿ ABCDಯ ಈ ಒಂದು ತ್ರಾಪಿಜ್ಯಕ್ಕೆ ಉದ್ದಕ್ಕೆ ಬೇಲಿ ಎಷ್ಟು ಹಾಕಿರುತ್ತೆ? 120 ಮೀಟರ್ ಹಾಕಿರುತ್ತೆ. ಅದ್ರ ಒಳಗಡೆ ಮತ್ತು ಇಲ್ಲಿ ಸಪ್ರೇಟ್ ಆಗಿ ನಮ್ಗೆ ಕೊಟ್ಟಿದ್ದಾರೆ BC is equal to 48 centimetre ಅಂತ. ಎಷ್ಟಿದೆ? BC ಎಲ್ಲಿದೆ? ಬಿ ಇಲ್ಲಿದೆ, ಸಿ ಇದೆ. ಹಾಗಾದ್ರೆ ಇದು ಎಷ್ಟಿದೆ? 48 ಮೀಟರ್ ಇದೆ. ನೆಕ್ಸ್ಟ್ CD 17 ಇದೆ. CD ಇದು ಎಷ್ಟಿದೆ? 17 ಮೀಟರ್ ಇದೆ. ನೆಕ್ಸ್ಟ್ ಮತ್ತು AD ಎಷ್ಟಿದೆಯಪ್ಪ ಅಂದ್ರೆ, AD ಇದು ಎಷ್ಟಿದೆಯಪ್ಪ ಅಂದ್ರೆ 40 ಮೀಟರ್ ಆಗಿದ್ದಾರೆ. ಈ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. AB ಬಾಹು ಸಮಾಂತರ ಬಾಹುಗಳಾದ AD ಮತ್ತು BCಗಳಿಗೆ ಲಂಬವಾಗಿದೆ. AD ಮತ್ತು BCಗಳಿಗೆ ಲಂಬವಾಗಿದೆ. ಹಾಗಾದ್ರೆ ನಮಗೆ ಇಲ್ಲಿ AB ಕಂಡುಹಿಡಿಯಿರಿ ಅಂತ ಅಂತಂದಂಗಿದು ಇಂಡೈರೆಕ್ಟ್ ಆಗಿ AD ಮತ್ತು BCಗಳಿಗೆ ಲಂಬವಾಗಿದೆ. ಹಾಗಾದ್ರೆ ಇದು ಲಂಬವಾಗಿತ್ತು, ಹೌದಾ? ಹಾಗಾದ್ರೆ ಇದು ಎಷ್ಟು ಮೀಟರ್ ಆಗಿರ್ತದೆ ಅಂತೇಳಿ ನಾವು ಕಂಡುಹಿಡಿಬೇಕು. ಇಲ್ಲಿ AB ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಎಕ್ಸರ್ಸೈಸ್ ಅಲ್ಲೇ ಕೊಟ್ಟಂತವು ಕೂಡ ಇಲ್ಲಿ ಬರ್ಕೊಂಡಿದ್ದೀನಿ. ಇದೇ ಚಿತ್ರನೇ ಅಲ್ಲಿದೆ, ಹೌದಾ? ಈ ಚಿತ್ರ ಒಳಗಡೆ ಬರ್ಕೊಂಡು ಇಲ್ಲಿ AD ಎಷ್ಟು ಕೊಟ್ಟಿದ್ರು? AD ಎಷ್ಟಪ್ಪ ಅಂದ್ರೆ, ಎ ಅಂದ್ರೆ 40 ಮೀಟರ್ ಅಂತೇಳಿ ಬರ್ಕೋತೀನಿ ನಾನು. ನೆಕ್ಸ್ಟ್ ಇನ್ನು BC ಎಷ್ಟಿದೆ? BC ಎಷ್ಟಿದೆಪ್ಪ ಅಂದ್ರೆ 48 ಮೀಟರ್ ಇದೆ. ಹಾಗಾದ್ರೆ ನಮ್ಗೆ AB ಕಂಡುಹಿಡಿ ಆಗ್ತದೆ, ನಮ್ಗೆ ಗೊತ್ತಿಲ್ಲ. ಹಾಗಾದ್ರೆ AB is equal to H is equal to total ಅದು ಎಷ್ಟಿದೆಪ್ಪ ಅಂದ್ರೆ ಬೇಲಿ ಸುತ್ತ ಎಷ್ಟಿದೆ? 120 ಮೀಟರ್ ಅಂತ ಕೊಟ್ಟಿದ್ರು. ಅದ್ರ ಒಳಗಡೆ ಮೈನಸ್ ಮಾಡಿದಾಗ ನಮಗೆ ಹೈಟ್ ಸಿಗ್ತದೆ 120. ಹಾಗಾದ್ರೆ ಉಳ್ಕಿವೇನಿದು 48 ಪ್ಲಸ್ ಇದೇನಿತ್ತು? DC ಎಷ್ಟಿದೆ? 17 ಇದೆ. DC ಒಂದು ಬರ್ತೀನಿ ನಾನು. DC ಅಥವಾ CD ಬರ್ಕೋರಿ. ಅದು ಎಷ್ಟಿದೆ? 17 ಮೀಟರ್ ಇದೆ. ಹಾಗಾದ್ರೆ 48 ಪ್ಲಸ್ 17 ಪ್ಲಸ್ ಇದು 40, ಟೋಟಲ್ ಆಗಿ ಕೂಡಿಸಿರೋದನ್ನ. ಹಾಗಾದ್ರೆ AB ಅಂದರೆ H is equal to H ಅಷ್ಟೇ ಕಂಡುಹಿಡಿಯತ್ತೀನಿ ನಾನು. H is equal to 120. ಇದನ್ನು ಒಟ್ಟು ಕೂಡಿಸಿದಾಗ ಎಷ್ಟಾಯಿತು? 105 ಆಯಿತು. ಹಾಗಾದರೆ H is equal to 120ರಾಗ 105 ಕಳೆದ್ರೆ ಬರೀ 15 ಮೀಟ್ರ್ ಉಳಿತು. ಹಾಗಾದ್ರೆ ಹೈಟ್ ಎಷ್ಟು ಬಂತು? 15 ಮೀಟ್ರ್ ಬಂತು. 15 ಮೀಟರ್ಸ್ ನಮ್ಗೆ ಸಿಕ್ತಪ್ಪ ಅಂದ್ರೆ ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿದು ಭಾಳ ಈಸಿ. ತ್ರಾಪಿಜ್ಯದ ವಿಸ್ತೀರ್ಣ ಅದಪ್ಪ ಅಂದ್ರೆ H next A plus B divided by 2 ಅಂತೇಳಿ ನೀವು ಅಲ್ಲಿ ಹಾಕಬೇಕು. ಹಾಗಾದರೆ ಎಚ್ ಎಷ್ಟು ಬಂತು ಇಲ್ಲಿ? 15 ಬಂತು. ಹಾಗಾದರೆ ಎ ಎಷ್ಟಿತ್ತು? ಎ ಎಷ್ಟಿದೆ? 40 ಮೀಟ್ರ್ ಇದೆ. ಎ ಎಷ್ಟಿದೆ? 40 ಮೀಟ್ರ್ ಇದೆ. ನೆಕ್ಸ್ಟ್ ಬಿ ಎಷ್ಟಿದೆ? 48 ಮೀಟ್ರ್ ಇದೆ. ಡಿವೈಡೆಡ್ ಬೈ ಎಷ್ಟಪ್ಪ ಅಂದ್ರೆ 2. ಇಷ್ಟು ಹಾಕೊಂಡು ಇನ್ನು ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದ್ರೆ 15, ಈ 40 ಒಂದು 48 ಎರಡು ಕೂಡಿಸಿದ್ರೆ 48 ಆಗ್ತದೆ. ಡಿವೈಡೆಡ್ ಬೈ ಎಷ್ಟಿದೆಪ್ಪ ಅಂದ್ರೆ 2 ಇದೆ. ಇದನ್ನ ಏನು ಮಾಡ್ತದಪ್ಪ ಅಂದ್ರೆ ಕ್ಯಾನ್ಸಲ್ ಆಗ್ತದೆ ಇಲ್ಲಿ. ಎರಡು ಒಂದೇ ಎರಡು, ಎರಡು ನಾಲ್ಕಲೆ ಎರಡು, ನಾಲ್ಕಲೆ ಎಂಟು. ನೆಕ್ಸ್ಟ್ 15 ಇಂಟು ಇಲ್ಲಿ 44 ಉಳಿತದೆ, 44. 15 ಇಂಟು 44 ಮಲ್ಟಿಪ್ಲಿಕೇಶನ್ಸ್ನ ಮಾಡ್ರಿ. ಮೈದಾನದ ವಿಸ್ತೀರ್ಣ ಏನಾಗ್ತದಪ್ಪ ಅಂದ್ರೆ 15 ಮತ್ತು 44 ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 660 ಮೀಟರ್ ಸ್ಕ್ವೇರ್ ಬರ್ತದೆ. ಅಥವಾ ಇದನ್ನ ಚದರ್ ಸೆಂಟಿಮೀಟರ್, ಸೆಂಟಿಮೀಟರ್ದಾಗ ಇತ್ತಪ್ಪ ಅಂದ್ರೆ ಸೆಂಟಿಮೀಟರ್ದಾಗ ಬರೀಬೇಕು, ಚದರ್ ಸೆಂಟಿಮೀಟರ್. ಅಥವಾ ಚದರ್ ಮೀಟರ್ ಇತ್ತಪ್ಪ ಅಂದ್ರೆ, ಬರೀ ಮೀಟರ್ದಾಗಿತ್ತಪ್ಪ ಅಂದ್ರೆ ಚದರ್ ಮೀಟರ್ ಬರೀಬೇಕು, ಸೆಂಟಿಮೀಟರ್ದಾಗಿತ್ತಪ್ಪ ಅಂದ್ರೆ ಚದರ್ ಸೆಂಟಿಮೀಟರ್ ಅಂತೇಳಿ ನಾವು ಅದನ್ನ ಬರೀಬೇಕಾಗ್ತದೆ. ಇದು third questions. Next questions.
ಇಲ್ಲೊಂದು ಚತುರ್ಭುಜಾಕಾರದ ಮೈದಾನ ಒಂದಿದೆ. ಈ ಮೈದಾನ ಒಂದರ ಕರ್ಣವು 24 ಸೆಂಟಿಮೀಟರ್ ಇದೆ. ಎಷ್ಟಿದೆ ಕರ್ಣ? 24 ಸೆಂಟಿಮೀಟರ್. ಮತ್ತು ಅದರ ಎದುರಿನ ಇತರ ಶೃಂಗ ಬಿಂದುಗಳಿಂದ ಅದಕ್ಕೆ ಎಳೆದ ಲಂಬಗಳ ಉದ್ದವು ಒಂದು 8 ಮೀಟರ್ ಇದೆ ಮತ್ತು ಇನ್ನೊಂದು 13 ಮೀಟರ್. ಹಾಗಾದರೆ ಆ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತೇಳಿ. ಹಾಗಾದ್ರೆ ಈ ಮೈದಾನದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ ಇಲ್ಲಿ. ಇದನ್ನೇ ನಾನು ಎಕ್ಸರ್ಸೈಸ್ದಲ್ಲಿ ಬಿಡಿಸಿದ್ದೀನಿ ನೋಡ್ರಿ. ABC ಒಂದು ತ್ರಿಭುಜದ ವಿಸ್ತೀರ್ಣ, ABC ತ್ರಿಭುಜದ ಒಂದು ವಿಸ್ತೀರ್ಣ, ಅದನ್ನ ಏನು ಬರ್ಕೋಬೇಕಪ್ಪ ಅಂದ್ರೆ ತ್ರಿಭುಜದ ವಿಸ್ತೀರ್ಣ ಅಂತಂದಾಗ ಹಾಫ್ ಇಂಟು ಪಾದ ಇಂಟು ಎತ್ತರ ಅಂತೇಳಿ ಬರಿತೀವಿ ನಾವು. ಹಾಗಾದ್ರೆ ಪಾದ ಎಷ್ಟು ಕೊಟ್ಟಿದ್ರಲ್ಲಿ? 24 ಸೆಂಟಿಮೀಟರ್ ಅಂತ ಕೊಟ್ಟಿದ್ರು. ಎತ್ತರ ಎಷ್ಟು ಕೊಟ್ಟಿದ್ರು? 13 ಸೆಂಟಿಮೀಟರ್ ಅಂತ ಕೊಟ್ಟಿದ್ರು. ಹಾಗಾದ್ರೆ ಹಾಫ್ ತ್ರಿಭುಜದ ವಿಸ್ತೀರ್ಣ is equal to ಅರ್ಧ ಪಾದ ಎಷ್ಟು ಕೊಟ್ಟಿದ್ರು? 24 ಸೆಂಟಿಮೀಟರ್ ಕೊಟ್ಟರೆ 24, ಎತ್ತರ ಎಷ್ಟು ಕೊಟ್ಟರು? 13 ಕೊಟ್ಟರೆ 13, ಎರಡು ಒಂದೇ ಎರಡು, ಎರಡು ಹನ್ನೆರಡಲೆ 24 ಅಂತ ಕರಿತೀವಿ. ಹಾಗಾದ್ರೆ 12 ಇಂಟು 13, ಇಲ್ಲಿ ಒಂದು ಉಳಿತದೆ, ಇಲ್ಲಿ 12 ಇಂಟು 13, 12 ಇಂಟು 13 ಮಾಡಿದ್ರೆ 156 ಚದರ್ ಸೆಂಟಿಮೀಟರ್ ಅದು ಬರ್ತದೆ. ಇನ್ನು 156 ಚದರ ಸೆಂಟಿಮೀಟರ್ ಇದು ಯಾವುದು? ಅದ್ರ ಒಳಗಡೆ ABC ತ್ರಿಭುಜ ರಚನೆ ಆಗ್ತದೆ. ಇನ್ನು ಅದ್ರ ಒಳಗಡೆ DBC ಏನಪ್ಪ ಅಂದ್ರೆ BDC ತ್ರಿಭುಜದ ವಿಸ್ತೀರ್ಣ ಅಂತ ಹೇಳಿ ಬರ್ಕೋಬೇಕು. Is equal to half ಪಾದ ಇಂಟು ಎತ್ತರ. ನೆಕ್ಸ್ಟ್ ಏನಪ್ಪ ಅಂದ್ರೆ BC is equal to ಪಾದ ಎಷ್ಟು ಕೊಟ್ಟಿದ್ದಾನೆ ಅಲ್ಲಿ? ಪಾದ 24 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ. ಎತ್ತರ ಒಂದು ಕಡೆ ಅಲ್ಲಿ 13 ಸೆಂಟಿಮೀಟರ್ ಎತ್ತರ ಕೊಟ್ಟಿದ್ದ, ಇಲ್ಲಿ ಎರಡನೇದ್ರಾಗ ಏನು ಕೊಟ್ಟಾನ? 8 ಸೆಂಟಿಮೀಟರ್ ಎತ್ತರ ಅಂತ ಕೊಟ್ಟಿದ್ದಾನೆ. ಸೇಮ್ ಎರಡು ಒಂದೇ ಎರಡು, ಪಾದ ಎಷ್ಟಿದೆ ಇದು? ಎರಡು ಹನ್ನೆರಡಲೆ 24 ಅಂತ ಕರಿತೀವಿ, ಹನ್ನೆರಡು ಎಂಟ್ಲೆ 96. ಇದು 156 ಚದರ ಸೆಂಟಿಮೀಟರ್ ಆದರೆ ಇದು 96 ಚದರ ಸೆಂಟಿಮೀಟರ್ ಆಗ್ತದೆ. ಹಾಗಾದರೆ ನಮ್ಗೆ ಇಲ್ಲಿ ಏನು ಕ್ವಶನ್ಸ್ನ ಕೇಳ್ತಾರೆ? ಮೈದಾನದ ಒಟ್ಟು ವಿಸ್ತೀರ್ಣ ಅಂತ ಕೇಳ್ತಾನಂದ್ರೆ ಎರಡು ಕೂಡಿಸ್ಬಿಡ್ಬೇಕು. ಮೈದಾನದ ವಿಸ್ತೀರ್ಣ ABC ತ್ರಿಭುಜದ ವಿಸ್ತೀರ್ಣ ಪ್ಲಸ್ ಏನಪ್ಪ ಅಂದ್ರೆ BDC ತ್ರಿಭುಜದ ವಿಸ್ತೀರ್ಣ. ABCದು ಎಷ್ಟು ಬಂದದ? 156 ಚದರ ಸೆಂಟಿಮೀಟರ್ ಬಂದಿದೆ. ನೆಕ್ಸ್ಟ್ ಇದ್ರದ್ದು ಎಷ್ಟು ಬಂದಿದೆ? BDCದು ಎಷ್ಟು ಬಂದಿದೆ? 96 ಬಂದಿದೆ. ಹಾಗಾದರೆ ಒಟ್ಟು ಕೂಡಿಸಿದ್ರೆ 252 ಚದರ ಸೆಂಟಿಮೀಟರ್ ಆಗ್ತದೆ. ಇದು ಫೋರ್ತ್ ಕ್ವಶನ್ಸ್. ಇನ್ನು ಫಿಫ್ತ್ ಕ್ವಶನ್ಸ್ ಒಂದು ನೋಡೋರಿ. ಒಂದು ವಜ್ರಾಕೃತಿಯ ಕರ್ಣಗಳ ಉದ್ದಗಳು 7.5 ಸೆಂಟಿಮೀಟರ್ ಮತ್ತು 12 ಸೆಂಟಿಮೀಟರ್ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ದಾನೆ. ಇಲ್ಲಿ ನೋಡ್ರಿ, ಇದು ಬಹಳ ಸಿಂಪಲ್ ಕ್ವಶನ್ಸ್. ಇದೊಂದು ವಜ್ರಾಕೃತಿ. ಈ ವಜ್ರಾಕೃತಿ ವಿಸ್ತೀರ್ಣ ಕಂಡುಹಿಡಿಯಬೇಕಪ್ಪ ಅಂದ್ರೆ ಹಾಫ್ D1 into D2 ಅಂತೇಳಿ ಇದು ಸೂತ್ರ ಬರ್ಕೋಬೇಕು. ಇದ್ರ ಒಳಗಡೆ AC ಎಷ್ಟು ಕೊಟ್ಟಿದ್ದಾನೆ? AC ಎಷ್ಟು ಕೊಟ್ಟಿದ್ದಾನೆ? 7.5 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ. ಇದು 7.5 ಸೆಂಟಿಮೀಟರ್. ಇನ್ನು BD Karna, BD Karna ಎಷ್ಟು ಕೊಟ್ಟಿದ್ದಾನೆ? 12 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾನೆ. ಹಾಗಾದ್ರೆ ಹಾಫ್ ಇಂಟು ಒಂದು ಏಳು 7.5 ಒಂದು D1 D2 ಅಂತ ಹಾಕೋತೀವಿ, ಇನ್ನೊಂದು 12 ಅಂತ ಬರ್ಕೋಬೇಕು. ಇದನ್ನ ಇಲ್ಲೇ ಏನು ಮಾಡಬೇಕಪ್ಪ ಅಂದ್ರೆ ಕ್ಯಾನ್ಸಲ್ನ ಮಾಡ್ಬೇಕು. ಈಗ ನೋಡ್ರಿ, ಕ್ಯಾನ್ಸಲ್ನ ಯಾವ ಥರ ಮಾಡ್ತೀವಿ?
ಹಾಫ್ ಇಂಟು ಎಷ್ಟಪ್ಪ ಅಂದ್ರೆ 7.5 ಇಂಟು 12 ಇದೆ. ಹಾಗಾದರೆ 12 ಇಂಟು 7.5 ಮಾಡಿದಾಗ 90 ಬರ್ತದೆ ಅದು. ಹಾಗಾದರೆ ಈ ಯಾಕಪ್ಪ ಅಂದ್ರೆ 900 ಬಂದಿರ್ತದೆ. ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ 90 ಬಂದಿರ್ತದೆ, ಅದು ಜೀರೋ ಕನ್ಸಿಡರ್ ಆಗಲ್ಲ. ಹಾಗಾದರೆ 1/2 ಇಂಟು 90. ಹಾಗಾದರೆ ಎರಡು ಒಂದೇ ಎರಡು, ಎರಡು 45 90 ಅಂತ ಹೇಳ್ತೀವಿ. ಹಾಗಾದರೆ 45 ಚದರ ಸೆಂಟಿಮೀಟರ್ ಅಂತೇಳಿ ಇದರ ಆನ್ಸರ್ನ ನೀವು ಬರೀಬೇಕಾಗ್ತದೆ. ಇಷ್ಟು ಬರೆದ್ರೆ ಇಲ್ಲಿ 5 ಕ್ವಶನ್ಸ್ಗಳನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಆರನೇ ಕ್ವಶನ್ಸ್ನ ಉಳಿದ ಕ್ವಶನ್ಸ್ಗಳನ್ನ ಇನ್ನೊಂದು ವಿಡಿಯೋದಲ್ಲಿ ಪಾರ್ಟ್ 2 ಒಳಗಡೆ ಬಿಡಿಸಿ ಹಾಕ್ತಿರ್ತದೆ. ಫಸ್ಟ್ ಟೈಮ್ ಪೇಜಸ್ಗಳನ್ನ ನೋಡ್ತಿದ್ದೀರಾ, ಚಾನಲ್ ನೋಡ್ತಿದ್ದೀರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ವಿಡಿಯೋನ ಪಾಸ್ ಮಾಡಿ ನಿಮ್ಮ ಎಕ್ಸರ್ಸೈಸ್ ಕ್ವಶನ್ಸ್ಗಳನ್ನು ನೀಟಾಗಿ ಬರ್ಕೊಳ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ಎಲ್ಲ ವಿಡಿಯೋಗಳು ನಿಮ್ಗೆ ಅಪ್ಲೋಡ್ ಆಗಿರೋದು ಎಲ್ಲವೂ ಸಿಗ್ತಾವೆ.